ಇವತ್ತಿನ ಈ ವಿಡಿಯೋದಲ್ಲಿ ಫಿಶ್ ಫ್ರೈ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ನೋಡ್ಕೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೇನೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ welcome back to the cooking channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೊಂದು ಬಹಳ ರುಚಿಕರವಾಗಿರುವಂಥ, ಬಹಳ ಸಿಂಪಲ್ ಆಗಿ ಮತ್ತು ಯೂನಿಕ್ ಶೈಲಿನಲ್ಲಿ ಮಾಡ್ಬೋದಾದಂಥ ಫಿಶ್ ಫ್ರೈನ ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಆ ಫಿಶ್ ಫ್ರೈ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನೋಡಿಕೊಂಡು ಆಮೇಲೆ ಅದಕ್ಕೆ ಮಾಡೋಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಈಗ ನೋಡ್ಕೋಣ ಬನ್ನಿ. ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದಂಥ ಒಂದು ಕೆ ಜಿಯಷ್ಟು ಫಿಶ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಇಂಚಷ್ಟು ಶುಂಠಿನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಒಂದು ಸಣ್ಣ ಸೈಜಿನ ಟೊಮಾಟೋನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಅರಶಿನ ಅರ್ಧ ಟೀ ಸ್ಪೂನು, ಒಂದು ಮೀಡಿಯಂ ಸೈಜಿನ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಎರಡು tea spoon Kashmiri chilli powder, ಒಂದು ಟೀ ಸ್ಪೂನು ಉಪ್ಪು, ಎಂಟು ಹಸಿಮೆಣಸಿನ್ಕಾಯಿ, ಮೂರು ಕಡ್ಡಿಯಷ್ಟು ಕರಿಬೇವು, ಒಂದು ಟೀ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ, ಇಲ್ದಿದ್ರೆ ಅಡಿಗೆ ಎಣ್ಣೆ ಕೂಡ ಉಪಯೋಗಿಸ್ಕೊಬೋದು, ಎರಡು ನಿಂಬೆಹಣ್ಣಿನ ರಸ, ಎಂಟು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿರುವಂಥದ್ದು. ಕೇವಲ ಇಷ್ಟೇ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಫಿಶ್ ಫ್ರೈನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ನೋಡ್ಕೋಣ. ಇವಾಗ ಮೊದಲನೇದಾಗಿ ಒಂದು ಪೇಸ್ಟ್ ನ ರೆಡಿ ಮಾಡ್ಕೋಣ. ಆ ಪೇಸ್ಟ್ ನ ರೆಡಿ ಮಾಡ್ಕೋದಕ್ಕೋಸ್ಕರ ಇಟ್ಕೊಂಡಿದಂತ ಈರುಳ್ಳಿನ ಒಂದು ಜಾರ್ನಲ್ಲಿ ಹಾಕೊಂತ ಇರುವಂತದ್ದು, ಬೆಳ್ಳುಳ್ಳಿನ ಕೂಡ ಸೇರ್ಸ್ಕೋಣ, ಶುಂಠಿ, ಟೊಮಾಟೊ, ಹಸಿಮೆಣಸಿನ್ಕಾಯಿ, ಕಾಶ್ಮೀರಿ ಚಿಲ್ಲಿ ಪೌಡ್ರು, ಅರಿಶಿಣ, ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು, ಮೂರು ಕಡ್ಡಿಯಷ್ಟು ಕರಿಬೇವು ಮತ್ತು ಎರಡು ನಿಂಬೆಹಣ್ಣಿನ ರಸನ ಕೂಡ ಈಗ ಅದಕ್ಕೆ ಸೇರಿಸ್ಕೊಂತ ಇರುವಂತದ್ದು. ಒಂದು ಅರ್ಧ ಲೋಟ ಅಷ್ಟು ನೀರನ್ನ ಮಾತ್ರ ಸೇರಿಸ್ಕೊಳ್ಳಿ, ಜಾಸ್ತಿ ಹಾಕೊಂಬೇಡಿ. ಈಗ ಇದನ್ನ ಪೇಸ್ಟ್ ಮಾಡ್ಕೋಣ. ಫೈನ್ ಪೇಸ್ಟು ಮಾಡ್ಕೊಂಡಿದ್ದಾಯ್ತು. ಇದೇ ರೀತಿ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನ ಮ್ಯಾರಿನೇಷನ್ ಮಾಡ್ಕೊಬೇಕು. ಈಗ ರುಬ್ಬಿ ಇಟ್ಕೊಂಡಿದ್ದಂತ ಮಸಾಲಾನ ಇದಕ್ಕೆ ಹಾಕೊಂಬೋಣ. ಪೂರ್ತಿಯಾಗಿ ಮಸಾಲ ಹಾಕೊಂಡಾದ್ಮೇಲೆ ಇದನ್ನ ಒಂದ್ಸರಿ ಕಲ್ಸ್ಕೊಂಬಿಡುದು. ಹಾಕೊಂಡಿದ್ದಂತ ಮಸಾಲ ಪೂರ್ತಿಯಾಗಿ ಫಿಶ್ ಇಟ್ಕೊಬೇಕು. ಆ ರೀತಿ ಅದನ್ನ ಮಿಕ್ಸ್ ಮಾಡ್ಕೊಂಬಿಡಿ. ಫಿಶ್ ಪೀಸು ಕಟ್ ಮಾಡಿಸ್ಕೊಬೇಕಾದ್ರೆ ತುಂಬಾ ದಪ್ಪ ಮಾಡಿಸ್ಕೊಂಬಾರ್ದು, ಒಂದು ಮೀಡಿಯಂ ನಲ್ಲೇ ಮಾಡಿಸ್ಕೊಂಡಿರ್ಬೇಕದು, ಇಲ್ದಿದ್ರೆ ಸರಿಯಾಗಿ ಫ್ರೈ ಆಗೋದಿಲ್ಲ. ಇಟ್ಕೊಂಡಿದ್ದಂತ ಮಸಾಲೆ ಎಲ್ಲ ಕಲ್ಸ್ಕೊಂಡಾದ್ಮೇಲೆ ಇದೇ ರೀತಿ ಈಗ ಮ್ಯಾರಿನೇಷನ್ಗೋಸ್ಕರ ಒಂದು ಎರಡರಿಂದ ಮೂರ್ ಅವರ್ ಇಟ್ಕೊಬೇಕು. ಫ್ರಿಜ್ ಅಲ್ಲಾದ್ರೂ ಇಟ್ಕೊಳ್ಳಿ, ಇಲ್ದಿದ್ರೆ ನಾರ್ಮಲ್ ಆಗಿ ಟೆಂಪರೇಚರ್ ಅಲ್ಲಾದ್ರೂ ಇಟ್ಕೊಬೋದು. ಮ್ಯಾರಿನೇಷನ್ಗೆ ಇರೋದಕ್ಕಿಂತ ಮುಂಚಿತವಾಗಿ ಇಟ್ಕೊಂಡಿದ್ದಂತ ಒಂದು ಟೀ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ಕೂಡ ಈಗ ಇದಕ್ಕೆ ಸೇರಿಸ್ಕೊಂತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಸೇರಿಸ್ಕೊಂಡಾದ್ಮೇಲೆ ಪೂರ್ತಿಯಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಎಲ್ಲ ಒಂದು ಪ್ಲೇಟ್ ಮುಚ್ಚಿಟ್ಟು ಇದನ್ನ ಈಗ ಮ್ಯಾರಿನೇಷನ್ಗೆ ಇಟ್ಕೋಣ. ಫ್ರಿಜ್ ಇಂದ ತೆಕ್ಕೊಂಡಿದೀವಿ. ಫ್ರಿಜ್ ಇಂದ ತೆಕ್ಕೊಂಡಾದ್ಮೇಲೆ ನೋಡ್ಬೋದು ಮ್ಯಾರಿನೇಷನ್ ಎಷ್ಟು ಚೆನ್ನಾಗಿದೆ. ಒಂದ್ಸರಿ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಪೂರ್ತಿಯಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನೀಗ ಫ್ರೈ ಮಾಡ್ಕೋಣ. ಸ್ಟವ್ ಹಚ್ಕೊಂಡಿದ್ದಾಯ್ತು. ಸ್ಟವ್ ಮೇಲೆ ಹಂಚನ್ನ ಇಟ್ಕೊಂಡಿರುವಂತದ್ದು. ಹಂಚಿಗ ಒಂಚೂರು ಬಿಸಿ ಆಗ್ಲಿ. ಹಂಚು ಬಿಸಿ ಆಗಿದ ತಕ್ಷಣನೇ ಒಂದ್ ಹತ್ತು ಎಮ್ ಎಲ್ ಅಷ್ಟು ಕೊಬ್ಬರಿ ಎಣ್ಣೆನೆ ಸೇರ್ಸ್ಕೊಂತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಸೇರ್ಸ್ಕೊಂಡಾದ್ಮೇಲೆ ಪೂರ್ತಿಯಾಗಿ ಒಂದ್ಸರಿ ಈ ರೀತಿ ಮಾಡ್ಕೊಂಬೋಣ. ಎಣ್ಣೆ ಹಾಕೊಂಡಾದ್ಮೇಲೆ ಹಂಚು ಪೂರ್ತಿಯಾಗಿ ಬಿಸಿ ಆಗಿದೆ. ಈಗ ಇದ್ರ ಮೇಲೆ ಕರ್ಬೇವನ್ನು ಎಲೆನ ಈ ರೀತಿ ಇಟ್ಕೊಂಬೋಣ.
ಈ ರೀತಿ ಕರ್ಬೇವನ್ನೆಲ್ಲ ಇಟ್ಕೊಂಡು ಆದ್ಮೇಲೆ ಮ್ಯಾರಿನೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಫಿಶ್ನ ಇದ್ರ ಮೇಲೆ ಈಗ ಸೇರಿಸ್ಕೊಂತಾರಂಥದ್ದು. ಈಗ ಅದು ಒಂದು ಸೈಡು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆಗಲಿ. ಫ್ಲೇಮು ತುಂಬ ಹೈ ಮಾಡ್ಕೊಬಾರ್ದು, ಮೀಡಿಯಮ್ನಲ್ಲೇ ಇರಲಿ. ಈಗ ಇದನ್ನ ಈ ರೀತಿ ತಿರ್ಸ್ಕೋಣ. ಕರ್ಬೇವು ಈ ರೀತಿ ಹಾಕೊಳ್ಳೋದ್ರಿಂದ ಕರ್ಬೇವು ಒಂದು ಫ್ಲೇವರು ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತದೆ. ಈಗ ಮತ್ತೆ ಇದನ್ನೆಲ್ಲ ಈ ರೀತಿ ತಿರುವಾಕೋಣ. ಅಗತ್ಯ ಬಿದ್ದಲ್ಲಿ ಎಣ್ಣೆನ ಕೂಡ ಸೇರಿಸ್ಕೊಬೋದು. ಎರಡೂ ಕಡೆ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಅದನ್ನ ಫ್ರೈ ಮಾಡ್ಕೊಬೇಕು. ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಫ್ರೈ ಆಗ ಆದ್ಮೇಲೆ ಇದನ್ನೆತ್ತಿ ಒಂದು ಸೈಡ್ ನಲ್ಲಿ ಇಟ್ಕೊಬೇಕು. ಮೀನ್ನ ತಿರ್ಸ್ಕೊಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಿರ್ಸ್ಕೊಬೇಕು, ಒಂದೊಂದ್ ಸರಿ ಒಡೆದು ಬಿಡ್ತೀರ. ಒಂದೊಂದು ಮೀನ್ ಎತ್ಕೊಂಡು ಒಂದು ಸೈಡ್ ನಲ್ಲಿ ಹಾಕಿ ಇಟ್ಕೋಣ. ಒಂದು ಸರಿ ಫ್ರೈ ಮಾಡಾದ್ಮೇಲೆ ಅಂಚಲ್ಲಿ ಈ ರೀತಿ ಇದು ಸೀದೋಗಿರ್ತಿರಲ್ಲ, ಒಂದ್ ಅದನ್ನೆಲ್ಲ ಎತ್ತಿ ಒಂದ್ ಸೈಡ್ ನಲ್ಲಿ ಹಾಕೊಂಡ್ಬಿಡಿ. ಕರ್ಬೇವನು ಅಷ್ಟೇ ಸಪರೇಟ್ ಮಾಡ್ಕೊಬೇಕು. ಮತ್ತೆ ಫ್ರೆಶ್ ಆಗಿ ಇರೋದ್ರೆಲ್ಲ ಮೀನುಗಳನ್ನು ಅದೇ ರೀತಿ ಫ್ರೈ ಮಾಡ್ಕೋಣ. ಎಲ್ಲಾನು ಈ ರೀತಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನೀಗೊಂದು ಸಪರೇಟು ಪ್ಲೇಟ್ ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಬೋಣ. ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆನ ಇದಕ್ಕೆ ಸೇರ್ಸ್ಕೊಂತ ಇರುವಂತದ್ದು. ಈಗ ಸೇರ್ಸ್ಕೊಂಡಾದ್ಮೇಲೆ ಫ್ಲೇಮ್ ನ ಸ್ವಲ್ಪ ಮೀಡಿಯಂ ನಲ್ಲೇ ಇಟ್ಕೊಳ್ಳಿ, ಇಲ್ದಿದ್ರೆ ಲೋ ಅಲ್ಲಿ ಕೂಡ ಇಡ್ಬೋದು. ಮಿಕ್ಸಿನಲ್ಲಿ ತೊಳೆದಿಟ್ಕೊಂಡಿದ್ವಲ್ಲ, ಮಿಕ್ಸಿನಲ್ಲಿ ರುಬ್ಬಿದಂತ ಪೇಸ್ಟ್ ಇತ್ತಲ್ಲ, ಈಗ ಅದ್ರದ್ದು ಕೂಡ ಇದಕ್ಕೆ ನೀರ್ನ ಸೇರ್ಸ್ಕೊಂಬೋಣ. ನೀರ್ನ ಸೇರ್ಸ್ಕೊಂಡಾದ್ಮೇಲೆ ಮ್ಯಾರಿನೇಷನ್ ಮಾಡ್ಬೇಕಾದ್ರೆ ಇಟ್ಕೊಂಡಿದ್ವಲ್ಲ ಪೇಸ್ಟ್, ಅದೆಲ್ಲ ಮಿಕ್ಕಿತ್ತಲ್ಲ, ಈಗ ಆ ಪೇಸ್ಟ್ನು ಕೂಡ ಇದಕ್ಕೆ ಸೇರ್ಸ್ಕೊಂತಾ ಇರೋದಂಥದ್ದು. ಪೂರ್ತಿಯಾಗಿ ಸೇರ್ಸ್ಕೊಂಡಾದ್ಮೇಲೆ ಇದೀಗ ಫ್ರೈ ಮಾಡ್ಕೋಣ. ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡೆ ಕ್ಲೀನ್ ಆಗಿ ಫ್ಲೇಮ್ ಮಾಡ್ಕೊಬೇಕು. ಈ ಮಸಾಲೆ ಎಲ್ಲ ಪೂರ್ತಿಯಾಗಿ ಕಲರ್ ಚೇಂಜ್ ಆಗ್ಬಿಡ್ಲಿ. ಫ್ರೈ ಮಾಡ್ಕೊಂಡಿದ್ದಂತ ಪ್ಯಾನ್ ಅಲ್ಲೇ ಮಾಡ್ಕೊಂತೀವಿ ಅಂದ್ರೆ, ನಾವು ಫಿಶ್ ಫ್ರೈ ಮಾಡ್ಕೊಬೇಕಾದ್ರೆ ಅದ್ರದ್ದು ಮಸಾಲೆ ಎಲ್ಲ ಇದಕ್ಕೆ ಚೆನ್ನಾಗಿ ಇಟ್ಕೊಂಡಿರ್ತಲ್ಲ, ಈಗ ಅದು ಕೂಡ ಇದ್ರಲ್ಲಿ ಸೇರ್ಕೊಂಡು ಉಪ್ಪು ಮತ್ತು ಖಾರ ಪರ್ಫೆಕ್ಟ್ ಆಗಿರ್ತದೆ. ಕಲರ್ ಪೂರ್ತಿಯಾಗಿ ಚೇಂಜ್ ಆಗೋವರೆಗೂ ಅದನ್ನೀಗ ಚೆನ್ನಾಗಿ ಬಾಯ್ಲ್ ಮಾಡ್ಕೋಣ. ಈ ಒಂಚೂರು ನೀರ್ನ ಸೇರ್ಸ್ಕೊಂಡಿದ್ದೀನಿ. ನೀರ್ನ ಸೇರ್ಸ್ಕೊಂಡಾದ್ಮೇಲೆ ಎಣ್ಣೆ ಸಪ್ರೇಟ್ ಆಗೋವರೆಗೂ ಇದನ್ನೀಗ ಬಾಯ್ಲ್ ಮಾಡ್ಕೋಣ. ಚೆನ್ನಾಗಿ ಈ ರೀತಿ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಮಸಾಲ ಕಂಪ್ಲೀಟ್ ಆಗಿ ಕಲರ್ ಚೇಂಜ್ ಆಗ್ಬಿಡ್ಬೇಕು. ಈಗ ಸೌಟ್ ಅಡ್ಡ ಇಟ್ಕೊಂಡು ಲಿಡ್ ನ ಕ್ಲೋಸ್ ಮಾಡಿದ್ದೆ. ಫ್ಲೇಮ್ ನ ಮಾತ್ರ ಪರ್ಫೆಕ್ಟ್ ಆಗಿ ಇಟ್ಕೊಬೇಕು, ಜಾಸ್ತಿ ಇಟ್ಕೊಂಬಾರ್ದು. ಈಗ ಒಂಚೂರು ಟೇಸ್ಟ್ ಮಾಡ್ಕೊಂಡು ನೋಡಿ, ಹಸೆ ಸ್ಮೆಲ್ ಹೋಗಿದೆ ಅಂತ ಗೊತ್ತಾಗ್ತದೆ. ಮತ್ತೆ ಮ್ಯಾರಿನೇಷನ್ ನಲ್ಲೇ ಇದ್ದಂತ ನೀರ್ನ ಸೇರ್ಸ್ಕೊಂತಾ ಇದೀನಿ. ಅದನ್ನೆಲ್ಲ ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಕಲ್ಸ್ಕೊಳ್ಳಿ. ಈ ರೀತಿ ದೋಸೆ ತರ ಹಾಕೊಂಡ್ಬಿಡ್ಬೇಕು. ಫಸ್ಟು ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಫಿಶ್ ನ ಇದ್ರ ಮೇಲೆ ಹಾಕೊಂಬೋಣ. ಎಲ್ಲ ಫ್ರೈ ಮಾಡಿದಂತ ಮೀನುಗಳನ್ನೆಲ್ಲ ಹಾಕೊಂಡಿದ್ದಾಯ್ತು. ಕರ್ಬೇವಿತ್ತಲ್ವಾ, ಅದನ್ನು ಕೂಡ ಸೇರ್ಸ್ಕೊಂಡಿರುವಂಥದ್ದು. ಎಲ್ಲಾನು ಸೇರ್ಸ್ಕೊಂಡು ಆದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಕೊಂಡು ಟರ್ನ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಅದೇ ಬಿಸಿನಲ್ಲೇ ಸುಮಾರು ಒಂದು ಹತ್ತು ನಿಮಿಷ ಅದೇ ರೀತಿ ಇರಲಿ. ಫ್ರೈ ಮಾಡ್ಕೊಂಡಿದ್ದಂಥ ಪ್ಯಾನು ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಈಗ ಇದನ್ನ ಓಪನ್ ಮಾಡ್ಕೋಣ. ಒಂದ್ಸರಿ ರೀತಿ ನಿಧಾನವಾಗಿ, ಬಹಳ ಜೋರ್ಗಲ್ಲ, ಈ ರೀತಿ ಮಸಾಲ ಆಗ್ಲಿ. ಎಷ್ಟು ಚೆನ್ನಾಗಿದೆ ಅಲ್ಲ. ಈಗ ಇದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿತ್ತು ಅನ್ನೋದು.
ಅನ್ನೋದನ್ನ ಚಪಾತಿ ಜೊತೆಲಾಗಿರ್ಬೋದು, ಅನ್ನ ಜೊತೆಲಾಗಿರ್ಬೋದು, ದೋಸೆ ಜೊತೆಲಂತೂ ಅಲ್ಟಿಮೇಟ್ ಆಗಿರುತ್ತೆ. ನಾನಿವತ್ತು ಇದನ್ನು ಚಪಾತಿ ಜೊತೆಲಿ ತಿಂತಾ ಇದ್ದೀನಿ. ಈಗ ಇದನ್ನ ಟ್ರೈ ಮಾಡ್ತಾ ಇರೋದು. ಫಿಶು ಕ್ಲೀನಾಗಿ ಫ್ರೈ ಆಗಿದೆ. ಉಪ್ಪು, ಖಾರ, ಆಮೇಲೆ ಹುಳಿ ತುಂಬ ಪರ್ಫೆಕ್ಟ್ ಆಗಿದೆ.
ಇದಂತೂ ನೀವು ಕೂಡ ಮಸ್ಟ್ ಅಂಡ್ ಟ್ರೈ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸೂಪರ್ ಇದೆ. ನೀವು ಕೂಡ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರ ಇದೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೂ ಅಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.